ನಮಗ್ ಕುಡಿಬೇಕು ಗೌಡನ, ಕುಡಿಬೇಕು. ಕುಡಿದ್ರೆ ಲಾಭ ಅದಾವು.
ಏನು ಲಾಭ ಅದಾವು?
ಮೂರು ಲಾಭ ಅದಾವ್ರಿ.
ಏನೇನು?
ಹೊಟ್ಟೆ ಅವನಿಗೆ ಕುಡಿದ್ರಿಂದ ನಾಯಿ ಕಡಿಯಂಗಿಲ್ಲ.
ಒಂದನೇ ಲಾಭ.
ಒಂದನೇ ಲಾಭ, ಹೊಟ್ಟೆ ಅವನಿಗೆ ಜಡ್ಡು ಬಂದು ಸಾಯಂಗಿಲ್ಲ.
ಇದು ಎರಡನೇ ಲಾಭ. ಮೂರನೇ ಲಾಭ?
ಮೂರನೇ ಲಾಭ ಮುಂದಿನ ಸಂಧಿ ಹೇಳ್ತೀನಿ. ಮುಂದಿನ ಸಂಧಿ ಅಂದ್ರೆ ಮುಂದಿನ ಇದು ಮಾಡಿ ವಿಚಾರ ಮಾಡಿ ಹೇಳ್ಬೇಕಲ್ರಿ ಸುಮ್ಮನೆ.
ಅದ್ಲೋ ಕುಡ್ದ ನೀನ್ ನಾಯಿ ಕಡೆಯಲ್ಲ ಅಂದಲ್ಲ, ಅದು ಹೆಂಗ?
ನೋಡ್ರಪ್ಪ, ಈ ಸದ 90 ಮ್ಯಾಗ 90 ಹಾಕಿದಂದ್ರಿ, ನೀರ್ ಹಾಕ್ಲೇರಿ ಹೊಡೆದಂದ್ರ ನಾಯಿ ಕಿತ್ತ ನಾಯಾಗಿ ಅವನೇ ಅಕ್ಕಾಟ ಕಡ್ಡಮ್ ಜೋಲ್ ಹೊಡಿತಾನ.
ಹಾ.
ನಾ ಎಲ್ಲಿ ಕಡಿಬೇಕ್ರಿ ಅವನಿಗೆ ಅಂಜಿ ಹೊಟ್ಟೈತಿ.
ಮತ್ತ ಜಡ್ಡ ಬರಲ್ಲ ಅಂದೆಲ್ಲೋ?
ನೋಡ್ರಿ, ಹೊಟ್ಟೆ ಅವ್ರ ಮನಿ ತುಡುಗಾಗಲ್ಲಂದ್ರ ಕುಡಿದು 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 ಎಲ್ಲ ತನ್ನ ರೊಕ್ಕ ರೂಪಾಯಿ ಮನ್ಯಾನೆಲ್ಲ ಟುದುರ್ದನ್ನ ರೊಕ್ಕ ರೂಪಾಯಿ ಹೆಂಡ್ರ ಕೊಳನ ತಾಳಿ ಸಗಟ್ ಇಲ್ಲರೆ ಕುಡಿತಾನ.
ಹಾ.
ಅವನ ಮನಿ ತುಡುಗು ಮಾಡ್ಲಿಕ್ಕೆ ಏನಿರ್ಬೇಕ್ರಿ?
ಮತ್ತ ಜಡ್ಡ ಬರಲ್ಲ ಅಂದೆಲ್ಲ?
ಜಡ್ಡ ಬರಲ್ಲ ಅಂದ್ರೆ ಕುಡ್ದು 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 ರೀ ಮನ್ಯಾನ ರೊಕ್ಕೆಲ್ಲ ಶರೀರ ಎಲ್ಲ ಸಣ್ಣ ಮಾಡಿ ಕಳ್ಳ ಫಿಲ್ಟರ್ ಆಗಿತ್ತು.
ಹಾ. ಅದಕ್ಕೆ ಮೂರ್ ಲಾಭ ಅದಾವು.
ಇವು ಮೂರ್ಲಾದವ. ಹೊಟ್ಟೆ ಜಡ್ಡ ಬಂದು ಸಾಯಂಗಿಲ್ಲ. ಲಾಸ್ಟಿಗೆ ಹಚ್ಚುದೇ ಅವ ಪುಂಟೋಣ ಹಲಿಗೆ ಹೆಂಗ ಹಚ್ತಾ ಹೊಡಿ, ಜಡ್ಡ ನಂಗೆ ಪೊಂಗ ನಂಗೆ ಜಡ್ಡ ನಂಗೆ ಪೊಂಗ ನಂಗೆ ಜಡ್ಡ ನಂಗೆ ಪೊಂಗ ನಂಗೆ ಕಟ್ಟಿಗೆನೆ ನಮಗ.
ಏ ಚಲೋ ಲಾಭ ಅದಾವ ನಿಮ್ಮ.
ಹಾ.
ಯಾಕಪ್ಪ ಅಂತ ಕೇಳಿದ್ರ ಅದಕ್ಕೆ ಮಹಾತ್ಮರು ಒಂದು ಮಾತು ಹೇಳ್ತಾರ.
ಹಾ, ಅದಕ್ಕೆ ಒಂದು ಮಾತು ಹೇಳ್ಯಾರ ದಾರು ಕುಡ್ದವರು.
ಏನ್ ಜಾನಪದ ಕವಿಗಳು ಬರ್ದಾರ?
ದಾರು ಕುಡ್ದವ್ರು ದರಪ್ಪನ ಮಕ್ಕಳು, ವಿಸ್ಕಿ ಕುಡ್ದವ್ರು ಶಿವನ ಮಕ್ಕಳು, ಸಿಂಧಿ ಕುಡ್ದವ್ರು ಶಿವನ ಮಕ್ಕಳು, ಪ್ಯಾಕೆಟ್ ಕುಡ್ದವ್ರು ಪಾರ್ವತಿ ಮಕ್ಕಳು, ಯಾನೂ ಕುಡಿಯಿಲ್ಲ.
ಇವ್ರ ಏನು ಕುಡಿಯಲ್ಲ. ಮತ್ ಇವ್ರ ಯಾರ ಮಕ್ಕಳು?
ಇವರಿಬ್ರು ಹುಸುಳಿ ಮಕ್ಕಳು.
ಯಾವ ಮಕ್ಕಳು?
ಏ ನಾ ಹೇಳಲ್ರಿ, ಬೇಡ, ಒಮ್ಮೆ ಇರ್ತದ್ರಿ ಮಕ್ಕಳು ಹೇಳಿ ಹೊಡಿತಾರ. ಏ ಆನ ಮ್ಯಾಗಾದ್ರೂ ನೀರ್ ಹಾಕ್ಲಾರ ಜರ್ ಜರ ತೋದೇನು.
ಹಾ.
ಅಂದ್ರೆ ಕುಣ್ತಾ ಹಿಂಗ ಢಗ್ಗ ಬರ್ತಾವು. ಬರ.
ನಿಮ್ಮ ದಾರು ಕುಡ್ದವ್ರ ಪರಿಸ್ಥಿತಿ ಏನಾಗ್ಯದ ನಿನಗೇನು ಗೊತ್ತದ?
ಯಾವ ಏನಾಗಲಿಕ್ಕೆ ಏನಾಗ್ಯಾವ ಹೇಳ್ರಿ.
ಅದಕ್ಕೆ ಜಾನಪದ ಕವಿಗಳಾಗಿರ್ತಕ್ಕಂಥವ್ರು ಒಂದು ಜಾನಪದ ಏನ್ ಬರ್ದಾರ?
ಏನ್ ಬರ್ದಾರು?
ಮನೆಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡದು, ಮನೆಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡದು, ಗಾಟಾರ ದಂಡ್ಯಾಗ ನನಗ ಮನಗಂಗಾಗ್ಯಾದ, ನನಗ ಮನಗಂಗಾಗ್ಯಾದ, ನನಗ ಬೇಂಗಾಗ್ಯಾದ, ಹೋಗಿ ಬೇಂಗಾಗ್ಯಾದ, ಆಗ್ಯಾದ.
ಬೈ, ನಾವು ಗಟ್ರ ಅಂಡ ಕುಡಿದು ಸುಮ್ಮ ಬೀಳಲ್ಲ.
ಏ ಎದಕ್ ಮಾಡ್ತೀರ?
ನಾವು ಗಟ್ರ ಎಲ್ಲಿ ಸ್ವಚ್ಛ ಆಗ್ಯಾವ, ಎಲ್ಲಿ ಹೊಲಸಾಗ್ಯಾವ ಅಂತ ದೇಶದ ವಿಚಾರ ಊರ್ ವಿಚಾರ ಮಾಡ್ಕೊತು ಮಕ್ಕೋತೇವು.
ಹೌದೌದಪ್ಪ, ನೀವು ವಿಚಾರ ಮಾಡ್ರತ್ತೆ ಮುಂದಕ್ಕ ಆಸೆ ಹೊಂಟಾವ.
ಇಲ್ಲಿ ಹಿಂದ್ ಹಿಂದ್ ನೋಡಿ ಬಾ, ನಿಮ್ ದೋಸ್ತರು ಅದಾರ ಅಲ್ಲಿ ಹಿಂದ.
ಬರ್ತವೆ ನಮಗೆ ಬಾಟ್ಲಿ ಮ್ಯಾಗ ಬಾಟ್ಲಿ ಮ್ಯಾಗ.
ಇನ್ನ ಒಂದು ಲಾಸ್ಟ್ ಯಾವ್ದಪ್ಪ ಅಂತ ಕೇಳಿದ್ರ, ಶ್ರಾವಣ ತಿಂಗಳಾಗ ಗೆಳತಿ ನಿನ್ನ ನೆನಪ ಬರ್ತೈತಿ.
ಯಾವಾದ್ರಿ?
ಶ್ರಾವಣ ತಿಂಗಳಾಗ ಗೆಳತಿ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನೋ ಆಗತೈತಿ.
ಪತ್ನಿಗೆ ಬಂದಾಗ ಪೌನಾರ ಪರಿವಾಳ, ಪತ್ನಿಗೆ ಬಂದಾಗ ಪೌನಾರ ಪರಿವಾಳ, ಏ ಪೌನಾರ ಪರಿವಾಳ ಜೋಕಾಲಿ ಆಡಕ ಕರಿತಾಳ, ಪೌನಾರ ಪರಿವಾಳ ಜೋಕಾಲಿ ಆಡಕ ಕರಿತಾಳ. ಹಿಂಗ ಕರಿತಾಳ ಜೋಕಾಲಿ ಆಡಕ್ಕ.
ಏ ಚಲೋ ಕರಿತಾವ ನಿನಗಿರ್ಲಿ. ಯಾಕಪ್ಪ ಅಂತ ಕೇಳಿದ್ರ ಬಾಳ ಹಾಡಿ ಬಾಳ ಮಾತಾಡಿ ದೈವಕ್ಕೆ ವಜ್ಜಾಗೋದು ಬೇಡ.
ಬಾಳ್ ಹಾಡಿ.
ಮುಂದೆ ಚಾಲ ಓಡಿಸೋನು. ಹೋಗೋನು ಬಾ ತಮ್ಮ ಬಾಳೆಲ್ಲ ದೂರ, ಅರಿವಿನ ಮನೆ ಐತಿ ಅರಕೇರಿ. ಹೋಗೋನು ಬಾ ತಮ್ಮ ಬಾಳೆಲ್ಲ ದೂರ, ಗುರು ಮನೆ ಐತಿ ಬೆವರೇ ಊರ ಊರ ಊರ.
ಹೋಗುನು ಬಾ ತಮ್ಮ, ಹೋಗುನು ಬಾ ಅಣ್ಣ, ಹೋಗುನು ಬಾ ತಮ್ಮ ಬಾಳೆಲ್ಲ ದೂರ, ಅರುಣ ಮನೆ ಐತಿ ಅರಕೇರಿ ಊರ, ಹೋಗುನು ಬಾ ತಮ್ಮ ಬಾಳೆಲ್ಲ ದೂರ, ಅರುಣ ಮನೆ ಐತಿ ಅರಕೇರಿ ಊರ.
ತಂದೆ ಆಧಾರ ತಾಯಿಯ ನೆದರ, ಮಾಧುಲಿಂಗ ಮಾಡುತ್ತಿದ್ದ ಮನೆಯ ಕರಬಾರ.
ಬೈ. ಏ ಏ ಏ ತಮ್ಮಗಳ, ನೀವೇನ್ ಮಾಡ್ರಿ, ಈ ಕಡೆ ಬರ್ಬೇಡ್ರಿ, ಆ ಕಡೆ ಬರ್ರಿ ನೀವು ಮುಂದೆ.
ಆ ಗಿಡದಾಗ ಏರ್ತಿರನು ಯಪ್ಪ, ಆ ಕಡೆ ಹೋಗಿರ್ರಿ. ತಂದೆ ಆಧಾರ ತಾಯಿಯ ನೆದರ, ಮಾಧುಲಿಂಗ ಮಾಡುತ್ತಿದ್ದ ಮನೆಯ ಕರಬಾರ. ಏನು ಇಲ್ಲ ಕಮ್ಮ ಇದ್ರ ಅಣ್ಣ ತಮ್ಮ,
ಏನು ಇಲ್ಲ ತಮ್ಮ, ಇದ್ರ ಅಣ್ಣ ತಮ್ಮ,
ಏನು ಇಲ್ಲ ಕಮ್ಮ ಇದ್ರ ಅಣ್ಣ ತಮ್ಮ ಒಂದಾಡಿ ಊರ ಮಂದಿಗೆ ಮಾಡ್ಯಾರ ಉಪಕಾರ. ಹೊಡಿರಪ್ಪ ತಾ ಹೊಡಿರಿ, ಏಸ್ ಹೊಡೆದ ಹೊಡ್ರಿ.
ಆಯ್ತು, ಇವತ್ತು ಬಂಡರ್ ರಾಕ್ ಡೂಬ. ಏನ್ ರಾಯಪ್ಪನ ನೋಡ್ದೆ, ನಮ್ಮ ಹೊಡ್ದೆ ನೋಡು.
ಹೋಗುನು ಬಾ ತಮ್ಮ, ಹೋಗುನು ಬಾ ಅಣ್ಣ, ಹೋಗುನು ಬಾ ತಮ್ಮ ಬಾಳೆಲ್ಲ ಅರಿವಿನ ಮನೆ ಐತಿ ಅರಕೇರಿ.
ದೂರ ಊರ
ಹೋಗುನು ಬಾ ತಮ್ಮ ಬಾಳೆಲ್ಲ ಗುರು ಮನೆ ಐತಿ ಬೆವರಿಗೆ ಊರ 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 ಊರ.
ದೂರ ಹೊಟ್ಟೆ ಮಾಡ್ಯಾರ ದರ ಬಾರ, ಸಿದ್ದರ ಹೊಟ್ಟೆ ಮಾಡ್ಯಾರ ದರ ಬಾರ. ಹೋಗುನು ಬಾ ತಮ್ಮ, ಹೋಗುನು ಬಾಣ್ಣ, ಹೋಗುನು ಬಾ ತಮ್ಮ ಬಾಳೆಲ್ಲ ದೂರ. ಅರನ ಮನೆ ಐತಿ ಅರಕೇರಿ ಊರ. ಹೋಗುನು ಬಾ ತಮ್ಮ ಬಾಳೆಲ್ಲ ದೂರ. ಅರನ ಮನೆ ಐತಿ ಅರಕೇರಿ ಊರ.
ಏ ತಂದೆ ಆಧಾರ ತಾಯಿಯ ನೆದರ, ಮಾದುಲಿಂಗ ಮಾಡುತ್ತಿದ್ದ ಮನೆಯ ಕರಬಾರ. ಏ ತಂದೆ ಆಧಾರ ತಾಯಿಯ ನೆದರ, ಮಾದುಲಿಂಗ ಮಾಡುತ್ತಿದ್ದ ಮನೆಯ ಕರಬಾರ. ಏನು ಇಲ್ಲ ಕಮ್ಮ ಇದ್ರ ಅಣ್ಣ ತಮ್ಮ,
ಏನು ಇಲ್ಲ ಕಮ್ಮ ಇದ್ರ ಅಣ್ಣ ತಮ್ಮ,
ಏನು ಇಲ್ಲ ಕಮ್ಮ ಇದ್ರ ಅಣ್ಣ ತಮ್ಮ, ಒಂದಾಡಿ ಊರ ಮಂದಿಗೆ ಮಾಡ್ಯಾರ ಉಪಕಾರ.
ಏ ಬರ್ರಿ ಈ ಕಡೆ, ಆ ಕಡೆ ಹೋಗ್ಬೇಡ್ರಿ. ಹೊಡಿ ಹೊಡಿ ಹೊಡಿ, ಸಾಕ್ ಸಾಕೇನ.
ಬರ್ರಪ್ಪ ಬರ್ರಿ.
ಏ ತಮ್ಮ, ಏ ಅಣ್ಣಗಳ, ಇನ್ನೊಂದ್ ಎರಡು ಮಂಗೆ ಗಿಂಗೆ ಬಂದಾವ ನೋಡ್ರಿ ಆ ಕಡೆ.
ಹೋಗೋನು ಬಾ ತಮ್ಮ, ಹೋಗೋನು ಬಾ ಅಣ್ಣ, ಹೋಗೋನು ಬಾ ತಮ್ಮ ಬಾಳೆಲ್ಲ ದೂರ. ಅರಿವಿನ ಮನೆ ಐತಿ ಅರಕೇರಿ.
ಊರ
ಹೋಗೋನು ಬಾ ತಮ್ಮ ಬಾಳೆಲ್ಲ ಗುರು ಮನೆ ಐತಿ ಬೆವರಿಗೆ ಊರ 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 ಊರ.
ಊರ. ಹೊಟ್ಟೆ ಮಾಡೋರ ದರ ಬಾರ, ಸಿದ್ದರ ಹೊಟ್ಟೆ ಮಾಡೋರ ದರ ಬಾರ. ಹೋಗುನು ಬಾ ತಮ್ಮ, ಹೋಗುನು ಬಾ ಅಣ್ಣ, ಹೋಗುನು ಬಾ ತಮ್ಮ ಬಾಳೆಲ್ಲ ದೂರ. ಅರುಣ ಮನೆ ಐತಿ ಅರಕೇರಿ ಊರ. ಹೋಗುನು ಬಾ ತಮ್ಮ ಬಾಳೆಲ್ಲ ದೂರ. ಅರುಣ ಮನೆ ಐತಿ ಅರಕೇರಿ ಊರ.
ಏ ನಾಲ್ಕು ಮಂದಿ ಧರ್ಮಾರ ಇಲ್ಲೇ ಹುಟ್ಟ್ಯಾರ, ಮಾರಿಕ ಬಂಡರ ತಾಯಿ ಮಾಡಿದ ಸ್ವೀಕಾರ.
ಹಲೋ,
ಸಭಾ ಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ.
ಪ್ರಾರ್ಥನೆ ನಾನೇ ಕೊಟ್ಟಿದ್ರಿ, ಪ್ರಾರ್ಥನೆ ನಾನೇ ಕೊಟ್ಟಿದ್ರಿ.
ಜ್ಞಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು
ಏನ್ ಹೇಳ್ತಾರೇವ ಹೊತ್ತು ಮುಳುಗಿ?
ಒಂದು ಮಾತ ಹಿಂಗ ಹೇಳ್ತಾರ ಜಕ್ಕಣ್ಣ, ಬೆಟ್ಟದ ಮೇಲೆ ಒಂದು ಮನೆ ಮಾಡಿ ಮುರುಘಗಳಿಗೆ ಅಂಜಿದಡಂತಯ್ಯ,
ಏನ್ ಹೇಳ್ತಾರೇವ? ಬೆಟ್ಟದ ಮೇಲೆ ಮನೆ ಮಾಡಿ ಮೃಗಗಳಿಗೆ ಅಂಜಿದ ತಡೆಯ,
ಸಮುದ್ರ ತೆರೆಯಲ್ಲಿ ಒಂದು ಮನೆ ಮಾಡಿ ನೆರೆ ತೊರೆಗೆ ಅಂಜಿದಡಂತಯ್ಯ, ಸಂತೆಯೋಳ ಒಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಡಂತಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಈ ಲೋಕದೊಳಗ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಡದಡೆ, ಕೋಪವು ತಾಳದೆ ಸಮಾಧಾನಿಯಾಗಿರಬೇಕು.
ಹೌದಯ್ಯ, ಹೌದಾ? ಹಿಂಗಂದ್ರೆ ಏನ್ರಯ್ಯ? ಹೌದು,
ಈ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದ ಬಳಿಕ
ಏನ ಮಾಡ್ಬೇಕವ?
ಚಲೋನು ಮಾತು ಬರಬಹುದು, ಸುಮಾರು ಮಾತು ಬರಬಹುದು.
ಹೆಂಗ?
ಆ ಮಾತಿನ ಕಡೆ ನಾವು ಲಕ್ಷ್ಯ ಕೊಡದೆ ಈ ಲೋಕದೊಳಗ ಬಾಳ್ಬೇಕಂತಕ್ಕಂಥ ಮಾತನ್ನ ಹೇಳುತ್ತಾ ಇವತ್ತಿನ ದಿವಸ
ಹೌದಾ? ಹೇಳ್ತಾ ಹೇಳ್ತಾ ಹೌದಾ? ತೊಂಬರ್ ಫಿಲ್ಟರ್, ತೊಂಬರ್ ಫಿಲ್ಟರ್. ಇವು ಯಾಕೋ
ನಮ್ಮ ಅಣ್ಣನ ಬಳಗದವ್ರು ಏನ್ ಅನ್ನಕತ್ತಾರಪ್ಪ ಅಂತ ಕೇಳಿದ್ರ,
ಏನಾಗತ್ತಾರೆ ನಿಮಗೆ?
ಒಂದ್ ಎರಡು ಜಾನಪದ ಹಾಡ ತಂಗಿ,
ಹಾ, ನಾಲ್ಕು ಹಾಡು ತಂಗಿ.
ನಾಲ್ಕಲ್ಲೋ ಎರಡು ಹೇಳ್ಯಾರ, ನೀ ಎರಡು ಹೆಚ್ಚಿಗೆ ಹಾಡ್ಸಾಕತ್ತಿಯಲ್ಲೋ
ಮತ್ತ ಅವ್ರು ಹೇಳಿ ಹೆಚ್ಚಾಗಿ ಅಂದ್ರೆ ಇನ್ನೊಂದೆರಡು ಹಾಡುದ್ರಿ.
ಹೆಂಗಪ್ಪ ಅಂತ ಕೇಳಿದ್ರ
ಹೆಂಗ್ರಿ? ಎಲ್ಲಾ ಸ್ಟೇಟಸ್ದಾಗ ಯಾವ್ಯಾವ ಬರ್ದಗತ್ತಾವ್ರಿ
ಯಾವ ಬರ್ಲತ್ತಾವ ಗೊತ್ತೈತನ?
ಗೊತ್ತಿಲ್ರಿ.
ನಡೂರಾಗ ಕಡದಾರ ಕಡಲಿ ತರತಯನ ಬಿಡುದಿಲ್ಲ, ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಇನ್ನ ಒಂದು ಬಂದ ಹೊಸಾರ ಹೊಸ ಹೊಸದು ಮಾಳು ನಿಪ್ನಾಳನ್ನ ಹಾಡುದ್ರಿ.
ಯಾವುದು
ನಡೈವರ
ಅದು ಹಳಿದಾಗ್ಯದ.
ಏ ಹಳಿದಾದ್ರೂ ರುಚಿ ಹೋಗಿಲ್ಲ, ಹುಂಚೆ ಗಿಡ ಹಳಿದಾದ್ರೂ ಹುಳಿ ಹೋಗಲ್ಲ. ಹುಳಿ ಹುಳಿ ಹುಳಿ.
ನಾ ಡೈವರ ನನ್ನ ಲವ್ವರ, ನಾ ಡೈವರ ನನ್ನ ಲವ್ವರ, ಆಗ್ಯಾಳ ದೂರ ಆಗ್ಯಾಳ ದೂರ, ಸಾಲೆ ಬೈತಾರ ಮಾಸ್ತರ, ನಿನ್ನ ಎದೆ ಚೀದ್ರ ಎರಡಕ್ಷರ ನಿನ್ನ ಹತ್ತಿರ, ಏ ಮಗನೇ ಎರಡಕ್ಷರ ನಿನ್ನ ಹತ್ತಿರ. ಸಾಕು. ಇನ್ನ ಒಂದ್ ಯಾವ್ದಪ್ಪ ಅಂತ ಕೇಳಿದ್ರ,
ನಮ್ಗೆ ಯಾರು ದೂರ ಆಗಿಲ್ರಿ, ಎಲ್ಲ ಹತ್ತಿರ ಆಗ್ಯಾರ ಕರಿ.
ಇನ್ನ ಒಂದ್ ಯಾವ್ದಪ್ಪ ಅಂತ ಕೇಳಿದ್ರ, ಪಟ್ಟಿ ಅಂಗಡಿ ಪಾರು ಇಟ್ಟಿದೆಲ್ಲ ದಾರು ಇಟ್ಟಾರ ಕೊಡ ಚೂರು, ಈ ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು, ಅದಾವ ನೋಡು ಗುಟ್ಕಾಸ್ಟಾರು.
ಯಾವಲ್ರಿಪ್ಪ?
ಊರನ ಬಾರ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತಲೆ ಲೂಜ್ ಆಗೈತಿ, ಬಿದ್ದಾರ ಬೇಷಾತೈತಿ, ತಲೆಯಾನ ಗುಂಗು ಹಾಕೈತಿ, ನೀ ಕುಡಿಯೋ ಸಲುವಾಗಿ ದುಡಿತಿ, ನೀ ದುಡದಷ್ಟ ಕುಡದ ಬರತಿ, ಸುಮ್ಮ ಸುಮ್ಮ ಯಾಕ ಕುಡಿತಿ, ಅಂತದ ಏನಾಗೈತಿ, ನಿನಗ ಹೆಂಗೆಳಲಿ, ನಿನಗ ಹೆಂಗೆಳಲಿ, ನಿನಗ ಹೆಂಗೆಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕೀವ, ನೀ ಊರಾಗ ಸಂಬಂಧ ಭಾವ, ನಿನ್ನ ಮ್ಯಾಲೈತಿ ನನ್ನ ಜೀವ.
ಒಟ್ಟು ಯಾವ ತ್ರಾಸನಾಗ ಒಟ್ಟು ನೀವು ಕುಡಿಬೇಡಿರ್ತೀರಿ. ಒಟ್ಟು ಜೀವನದ ಹುಟ್ಟ್ಯಾದಂದ ಬಳಕ ಒಮ್ಮೆ ಒಮ್ಮೆ ಕುಡಿಬೇಕು, ಗೌಡನ ಕುಡಿಬೇಕು. ಕುಡಿದ್ರೆ ಲಾಭ ಅದಾವು, ಮೂರು ಲಾಭ ಅದಾವ್ರಿ.
ಏನು ಲಾಭ ಅದಾವು? ಏನೇನು?
ಹೊಟ್ಟೆ ಅವನಿಗೆ ಕುಡಿದ್ರಿಂದ ನಾಯಿ ಕಡಿಯಂಗಿಲ್ಲ.
ಒಂದನೇ ಲಾಭ,
ಒಂದನೇ ಲಾಭ ಹೊಟ್ಟೆ ಅವನಿಗೆ ಜಡ್ಡು ಬಂದು ಸಾಯಂಗಿಲ್ಲ.
ಇದು ಎರಡನೇ ಲಾಭ, ಮೂರನೇ ಲಾಭ.
ಮೂರನೇ ಲಾಭ ಮುಂದಿನ ಸಂಧಿ ಹೇಳ್ತೀನಿ. ಮುಂದಿನ ಸಂಧಿ ಅಂದ್ರೆ ಮುಂದಿನ ಇದು ಮಾಡಿ ವಿಚಾರ ಮಾಡಿ ಹೇಳ್ಬೇಕಲ್ರಿ ಸುಮ್ಮನೆ.
ಅದ್ಲೋ ಕುಡ್ದ ನೀನ್ ನಾಯಿ ಕಡೆಯಲ್ಲ ಅಂದಲ್ಲ, ಅದು ಹೆಂಗ?
ನೋಡ್ರಪ್ಪ, ಈ ಸದ 90 ಮ್ಯಾಗ 90 ಹಾಕಿದಂದ್ರಿ, ನೀರ್ ಹಾಕ್ಲೇರ್ ಹೊಡೆದಂದ್ರ ನಾಯಿ ಕಿತ್ತ ನಾಯಾಗಿ ಅವನೇ ಅಕ್ಕಾಟ ಕಡ್ಡಮ್ ಜೋರ್ ಹೊಡಿತಾನ.
ಹಾ,
ನಾ ಎಲ್ಲಿ ಕಡಿಬೇಕ್ರಿ ಅವನಿಗೆ ಅಂಜಿ ಹೊಟ್ಟೈತಿ
ಮತ್ತ ಜಡ್ಡ ಬರಲ್ಲ ಅಂದೆಲ್ಲೋ?
ನೋಡ್ರಿ. ಹೊಟ್ಟೆ ಅವ್ರ ಮನಿ ತುಡುಗಾಗಲ್ಲಂದ್ರ ಕುಡಿದು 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 ಎಲ್ಲ ತನ್ನ ರೊಕ್ಕ ರೂಪಾಯಿ ಮನ್ಯಾನೆಲ್ಲ ಟೂದರ್ದನ್ನ ರೊಕ್ಕ ರೂಪಾಯಿ ಹೆಂಡ್ರ ಕೊಳನ ತಾಳಿ ಸಗಟ್ ಇಲ್ಲಾರ ಕುಡಿತಾನ.
ಹಾ,
ಅವನ ಮನಿ ತುಡುಗು ಮಾಡ್ಲಿಕ್ಕೆ ಏನಿರ್ಬೇಕ್ರಿ?
ಮತ್ತ ಜಡ್ಡ ಬರಲ್ಲ ಅಂದೆಲ್ಲ?
ಜಡ್ಡ ಬರಲ್ಲ ಅಂದ್ರೆ ಕುಡ್ದು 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 ರೀ ಮನ್ಯಾನ ರೊಕ್ಕೆಲ್ಲ ಶರೀರ ಎಲ್ಲ ಸಣ್ಣ ಮಾಡಿ ಕಳ್ಳ ಫಿಲ್ಟರ್ ಆಗಿತ್ತು.
ಹಾ,
ಫಿಲ್ಟರ್
ಅದಕ್ಕೆ ಮೂರ್ ಲಾಭ ಅದಾವು.
ಇವು ಮೂರ್ಲಾದವ ಹೊಟ್ಟೆ ಜಡ್ಡ ಬಂದು ಸಾಯಂಗಿಲ್ಲ. ಲಾಸ್ಟಿಗೆ ಹಚ್ಚುದೇ ಅವ ಪುಂಟೋಣ ಹಲಿಗೆ ಹೆಂಗ ಹಚ್ತಾ ಹೊಡಿ, ಜಡ್ಡ ನಂಗೆ ಪೊಂಗ ನಂಗೆ ಜಡ್ಡ ನಂಗೆ ಪೊಂಗ ನಂಗೆ ಜಡ್ಡ ನಂಗೆ ಪೊಂಗ ನಂಗೆ ಕಟ್ಟಿಗೆನೆ ನಮಗೆ.
ಏ ಚಲೋ ಲಾಭ ಅದಾವ ನಿಮ್ಮ.
ಹಾ
ಯಾಕಪ್ಪ ಅಂತ ಕೇಳಿದ್ರ, ಅದಕ್ಕೆ ಮಹಾತ್ಮರು ಒಂದು ಮಾತು ಹೇಳ್ತಾರ.
ಹಾ, ಅದಕ್ಕೆ ಒಂದು ಮಾತು ದಾರು ಕುಡ್ದವರು.
ಏನ್ ಜಾನಪದ ಕವಿಗಳು ಬರ್ದಾರ?
ದಾರು ಕುಡ್ದವ್ರು ದರಪ್ಪನ ಮಕ್ಕಳು, ವಿಸ್ಕಿ ಕುಡ್ದವ್ರು ಶಿವನ ಮಕ್ಕಳು, ಶಿಂದಿ ಕುಡ್ದವ್ರು ಶಿವನ ಮಕ್ಕಳು, ಪಾಕೆಟ್ ಕುಡ್ದವ್ರು ಪಾರ್ವತಿ ಮಕ್ಕಳು, ಯಾನೂ ಕುಡಿಯಿಲ್ಲ.
ಇವ್ರ ಏನು ಕುಡಿಯಲ್ಲ, ಮತ್ ಇವ್ರ ಯಾರ ಮಕ್ಕಳು?
ಇವರಿಬ್ರು ಹುಸುಳಿ ಮಕ್ಕಳು.
ಯಾವ ಮಕ್ಕಳು?
ಏ, ನಾ ಹೇಳಲ್ರಿ, ಬೇಡ. ಒಮ್ಮೆ ಇರ್ತವ್ರಿ, ಮಕ್ಕಳು ಹೇಳಿ ಹೊಡಿತಾರ. ಏ, ಆನೆ ಮ್ಯಾಗಾದ್ರೂ ನೀರ್ ಹಾಕ್ಲಾರ ಜರ್ ಜರ ತೋದೇನು.
ಹಾ.
ಅಂದ್ರೆ ಕುಣ್ತಾ ಹಿಂಗ ಢಗ್ಗ ಬರ್ತಾವು. ಬರ.
ನಿಮ್ಮ ದಾರು ಕುಡ್ದವ್ರ ಪರಿಸ್ಥಿತಿ ಏನಾಗ್ಯದ ನಿನಗೇನು ಗೊತ್ತದ?
ಯಾವ ಏನಾಗಲಿಕ್ಕೆ ಏನಾಗ್ಯಾವ ಹೇಳ್ರಿ.
ಅದಕ್ಕೆ ಜಾನಪದ ಕವಿಗಳಾಗಿರ್ತಕ್ಕಂಥವ್ರು ಒಂದು ಜಾನಪದ ಏನ್ ಬರ್ದಾರ?
ಏನ್ ಬರ್ದಾರು?